ಸತ್ಯಕ್ಕೆ ವಿಧೇಯನಾಗುವಾಗ ಮಾತ್ರ, ಸತ್ಯದಲ್ಲಿ ನಡೆಯುವಾಗ ಮಾತ್ರ. ಅಂದರೆ ದೇವರ ವಾಕ್ಯವನ್ನ ನೀನು ಗಮನಿಸಿ ಅರ್ಥ ಮಾಡಿಕೊಂಡು ವಾಕ್ಯದ ಪ್ರಕಾರ ನೀನು ನಡೆಯುವಾಗ, ಅಂದರೆ ಆ ವ್ಯಕ್ತಿ ತಪ್ಪು ಮಾಡಿದ್ದಾನೆ ಎಂಬುದಾಗಿ, ಅಂದರೆ ಪಾಪ ದೇವರ ವಿರುದ್ಧವಾಗಿ ನಿನ್ನ ವಿರುದ್ಧವಾಗಿ ಮಾಡಿದ್ದಾನೆ ಎಂಬುದಾಗಿ ತಿಳಿದಿದ್ರೂ ಕೂಡ ಅವನು ನಾನು ಕ್ಷಮಿಸುವಾಗ ನಿನ್ನ ತಪ್ಪುಗಳು ಪಾಪಗಳು ಕೂಡ ಕ್ಷಮಿಸಲ್ಪಡ್ತವೆ. ನಿಂಗಿರುವಂಥ ಧೈರ್ಯ ಏನು? ಹೌದು ಸ್ವಾಮಿ, ನನ್ನ ತಪ್ಪುಗಳು ಕೂಡ ಕ್ಷಮಿಸಲ್ಪಟ್ಟಿವೆ, ನಿನಗೆ ಧೈರ್ಯ ಇದೆಯಾ? ಹಾಗಾದರೆ ನಿನ್ನ ಪ್ರಾರ್ಥನೆಗೆ ಉತ್ತರ ಬರಬೇಕಾದ್ರೆ ಮೊದಲು ನೀನು ಈ ಕಾರ್ಯವನ್ನ ಮಾಡಬೇಕು. ಆಗ ದೇವರು ಏನು ಮಾಡ್ತಾನೆ ಅಂದರೆ, ತನ್ನ ವಾಕ್ಯದ ಮೂಲಕವಾಗಿ ಹಾಗೂ ತನ್ನ ಆತ್ಮನ ಮೂಲಕವಾಗಿ ನೀನು ತಿಳಿದು ತಿಳಿಯದೆ ಮಾಡೋ ಎಲ್ಲ ನಿರಂತರವಾದ ಪಾಪದ ಸಂಗತಿಗಳನ್ನ ಶುದ್ಧ ಮಾಡುತ್ತಾನೆ.